Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಈ ದಿನ ನಮಗೆ ಪಂಚಮಿ ತಿಥಿ ಪ್ರಾರಂಭ ಆಗಿದೆ. ಬೆಳಗ್ಗೆ ಒಂಬತ್ತು ನಲವತ್ತೆಂಟಕ್ಕೆ ಪ್ರಾರಂಭ ಆಗಿದೆ. ನಾಳೆ ಅಂದರೆ ಮಂಗಳವಾರ ಬಂದು ನಮಗೆ ಹನ್ನೊಂದು ಹದಿನೆಂಟರವರೆಗೂ ಪಂಚಮಿ ತಿಥಿ ಇದೆ. ತಪ್ಪದೆ ನೀವು ವಾರಾಹಿ ದೇವಿಯ ಒಂದು ಪಂಚಮಿ ತಿಥಿ ಬಗ್ಗೆ ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ಮೂರು ಅಥವಾ ಐದು ಒಂಬತ್ತು ಪಂಚಮಿಗಳು ಮಾಡಿಕೊಂಡಾಗ ಸಂಕಲ್ಪ ಮಾಡಿಕೊಂಡು ಎಷ್ಟೋ ಜನ ನಮಗೆ ತುಂಬ ತೊಂದರೆ ತಾಪತ್ರಯ ಇದೆ ಅಕ್ಕ, ಅದು ಏನು ಮಾಡಿದ್ರೂ ಹೋಗ್ತಾ ಇಲ್ಲ ಅಂತ ಹೇಳ್ತೀರಾ. ದಯವಿಟ್ಟು ಇಂಥ ಸಮಯಗಳಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ. ನಾವು ಪ್ರತಿನಿತ್ಯ ಮಾಡೋದಕ್ಕೂ ಹಾಗೂ ಒಂದು ಕೆಲವೊಂದು ಮುಖ್ಯವಾದ ದಿನಗಳು ಅಂತ ಇರುತ್ತೆ. ವಾರಾಹಿ ದೇವಿಗೆ ತುಂಬ ಶಕ್ತಿದಾಯಕವಾದ ಈ ಪಂಚಮಿ ತಿಥಿ ಸಪ್ತ ಅಷ್ಟಮಾತೃಕೆಯರಲ್ಲಿ ತಾಯಿ ಐದನೆಯವರು. ಅದರಿಂದ ತಾಯಿಯನ್ನು ಪಂಚಮಿ ಎಂದು ಕೂಡ ನಾವು ಕರಿತೀವಿ. ತುಂಬ ವಿಶೇಷವಾಗಿ ಎಲ್ಲ ದೇವರಿಗಳಿಗೂ ರಾತ್ರಿ ನಾವು ಪೂಜೆ ಮಾಡ್ತೀವೋ ಬಿಡ್ತೀವೋ, ಆದರೆ ವಾರಾಹಿ ದೇವಿಯನ್ನು ರಾತ್ರಿ ದೇವತೆ ಅಂತ ಯಾಕೆ ಕರೀತಾರೆ ಅಂದರೆ, ರಾತ್ರಿ ಆ ತಾಯಿಗೆ ಪೂಜೆಗಳನ್ನು ಮಾಡ್ತಾರೆ. ತಂತ್ರಗಳನ್ನು ಮಾಡುವಂಥವರು ರಾತ್ರಿ ಕೂಡ ಮಾಡ್ತಾರೆ. ಗುಪ್ತ ವಾರಾಹಿ ಅಂತ ಕೂಡ ಮತ್ತೊಂದು ಹೆಸರಲ್ಲಿ ಕರಿತೀವಿ. ಅಂದರೆ ಗುಪ್ತವಾಗಿ ಪೂಜೆಗಳನ್ನು ಮಾಡ್ಕೊಳ್ಳೋದು ಹಾಗೂ ಮಂತ್ರಗಳನ್ನು ಜಪ ಮಾಡೋದು ಸ್ನೇಹಿತರೆ. ಯಾರಿಗೂ ತಿಳಿಸದೆ ನಾವು ಗುಟ್ಟಾಗಿ ಹೇಳಿಕೊಳ್ಳುವಂಥ ಮಂತ್ರಗಳು ಹಾಗೂ ಪೂಜೆಗಳು. ಯಾಕೆ ಆ ರೀತಿ ಅಂದರೆ, ನಾವು ಏನೇ ಕಷ್ಟದಲ್ಲಿದ್ದಾಗ ಕೂಡ ನಾವು ಮೊದಲು ಮನಸ್ಸಿಟ್ಟು ಆ ತಾಯಿಯನ್ನು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು, ತಾಯಿ ಮೂರು ಅಥವಾ ಐದು ಒಂಬತ್ತು ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪಂಚಮಿ ಮಾಡ್ತೇನೆ ತಾಯಿ, ನನ್ನ ಕಷ್ಟಗಳನ್ನು ದೂರ ಮಾಡು ಅಂತಂದ್ಬಿಟ್ಟು ನೀವು ಕೇಳ್ಕೊಳ್ಳಿ ಸ್ನೇಹಿತರೆ. ತಾಯಿ ಇನ್ನಷ್ಟು ವಿಶೇಷವಾಗಿ ಸುಮಾರು ಜನ ನಮ್ಮ ಮನೆಯಲ್ಲಿ ಫೋಟೋ ವಿಗ್ರಹ ಇಲ್ಲ ಅಕ್ಕ, ಆದ್ರೂ ನಾವು ಮಾಡ್ಕೊಳ್ಬಹುದಾ ಅಂತ ಹೇಳ್ತಾ ಇದ್ದಾರೆ. ಯಾಕೆ ವಾರಾಹಿ ದೇವಿ ಅಷ್ಟು ವಿಶೇಷತೆ ಅಂದರೆ, ತಾಯಿಯ ಫೋಟೋ ವಿಗ್ರಹ ಇರಲೇಬೇಕು ಅಂತ ಏನೂ ಇಲ್ಲ. ಇಲ್ಲದೇ ಇದ್ದರೂ ಕೂಡ ಯಾವ ಥರ ಮಾಡಬೇಕು ಅಂತ ಕೂಡ ನಾನು ಸುಮಾರು ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ಆ ಥರ ಪೂಜೆ ಮಾಡ್ಕೊಳ್ಳೋದಕ್ಕಿದ್ದರೆ ನೀವು ಐದು ಬತ್ತಿಯ ದೀಪಾರಾಧನೆ ಅಥವಾ ಐದು ದೀಪಗಳನ್ನ ಇಟ್ಟು ಪೂಜೆ ಮಾಡೋದು, ಅಂದರೆ ಪಂಚದೀಪಾರಾಧನೆ. ಯಾಕೆ ಐದು ಥರ ಅಂದರೆ, ಪಂಚಮಿ ತಿಥಿಯಲ್ಲಿ ತಾಯಿಗೆ ಐದು ಥರ ಹೂವನ್ನು ಇಟ್ಟು ಅಥವಾ ಐದು ಥರ ನೈವೇದ್ಯ, ಐದು ಥರ ದೀಪಾರಾಧನೆ, ಇದೆಲ್ಲ ತುಂಬ ವಿಶೇಷವಾಗಿರುತ್ತೆ. ಆಗ ಆ ತಾಯಿ ತುಂಬ ಖುಷಿಯಿಂದ ನಮ್ಮ ಕೋರಿಕೆಗಳನ್ನ ಬೇಗ ನೆರವೇರಿಸ್ತಾರೆ ಸ್ನೇಹಿತರೆ. ಅದರಿಂದ ನೀವು ಇದನ್ನು ಮಾಡ್ಕೊಳ್ಬಹುದು. ಅಥವಾ ಇದೆಲ್ಲ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಕ್ಕ ಅಂತಂದರೂ ಕೂಡ ನೀವು ರಾತ್ರಿ ಹನ್ನೆರಡರ ಒಳಗೂ ಕೂಡ ಈ ಮಂತ್ರವನ್ನು ಜಪ ಮಾಡಬಹುದು. ನಮಗೆ ನಾಳೆಯವರೆಗೂ ಇರೋದ್ರಿಂದ ನೀವು ಏನೇ ಒಂದು ಕೇಳ್ಕೊಳ್ಬಹುದು. ಪೂಜೆ ಮಾಡ್ತೀವಿ ನಾವು ಅಕ್ಕ, ಪೂಜೆ ಜೊತೆ ಈ ಮಂತ್ರವನ್ನು ಹೇಳ್ಕೊಳ್ಬಹುದಾ ಅಂದರೆ ತಪ್ಪದೆ ನೀವು ಹೇಳ್ಕೊಳ್ಬಹುದು. ತುಂಬ ಸರಳ ವಿಧಾನದಲ್ಲೇ ಪೂಜೆಗಳು ಕೂಡ ಮಾಡ್ಕೊಳ್ಳೋದು ಸ್ನೇಹಿತರೆ. ನಾವು ಏನು ತುಂಬ ಆಡಂಬರದಿಂದ ಮಾಡಬೇಕು ಅಂತ ಏನೂ ಇಲ್ಲ. ಸುಮಾರು ಜನ ಅಕ್ಕ ಗಿರ್ವಿ ಇಟ್ಟಿದ್ದೀವಿ ನಾವು ಒಡವೆಗಳನ್ನ ಅಂತ ಹೇಳ್ತಾ ಇರ್ತೀರ. ಈ ರೀತಿ ಪಂಚಮಿ ತಿಥಿಯಲ್ಲಿ ಸ್ನೇಹಿತರೆ ಒಂದು ಪ್ಲೇಟ್ ತಗೊಳ್ಳಿ. ಆ ಪ್ಲೇಟ್ ಮೇಲೆ ನೀವು ಒಂದು ಹಳದಿ ಕಲ್ಲರಲ್ಲಿರುವಂಥ ನಿಂಬೆ ಹಣ್ಣನ್ನು ತಗೊಳ್ಳಿ. ಆ ನಿಂಬೆ ಹಣ್ಣನ್ನು ಪ್ಲೇಟ್ ಮೇಲೆ ಇಟ್ಬಿಟ್ಟು ತಾಯಿಯ ಹೆಸರಲ್ಲೇ, ವಾರಾಹಿ ದೇವಿಯ ಹೆಸರಲ್ಲೇ ಕುಂಕುಮಾರ್ಚನೆ ಮಾಡಿ ಸ್ನೇಹಿತರೆ. ಆ ನಿಂಬೆಹಣ್ಣನ್ನು ಪ್ಲೇಟಲ್ಲಿಟ್ಟು ಆ ನಿಂಬೆಹಣ್ಣಿನ ಮೇಲೇ ನೀವು ಕುಂಕುಮಾರ್ಚನೆ ಮಾಡಿ. ಆ ಕುಂಕುಮಾರ್ಚನೆ ಮಾಡಿದ ಮೇಲೆ ಅಂದರೆ ಅಷ್ಟೋತ್ತರ ಹೇಳ್ಕೊಳ್ಳಿ. ವಾರಾಹಿ ದೇವಿಯ ಅಷ್ಟೋತ್ತರ ನಿಮಗೆ ಯೂಟ್ಯೂಬಲ್ಲಿ ಅವೈಲೇಬಲ್ ಇರುತ್ತೆ, ಅದನ್ನು ಚೆಕ್ ಮಾಡಿ ನೀವು ಹೇಳ್ಕೊಳ್ಬಹುದು. ಅಥವಾ ಇಲ್ಲ ಹೇಳ್ಕೊಳ್ಳೋ ಆ ಥರದ್ದು ಎಲ್ಲ ಅಷ್ಟೋತ್ತರ ನಾವು ಹೇಳ್ಕೊಳ್ಳೋದಕ್ಕೆ ಆಗೋದಿಲ್ಲ ಅನ್ನೋರಾದರೆ ತಪ್ಪದೆ ಈ ದಿನ ಆ ತಾಯಿಯ ನಾಮವನ್ನು ನಾನು ಶೇರ್ ಮಾಡಿದ್ದೀನಿ, ಅದನ್ನು ಕೂಡ ನೀವು ಎಷ್ಟು ಸಾರಿ ಸಾಧ್ಯ ಆಗುತ್ತೋ ಅಷ್ಟು ಸಾರಿ ಹೇಳಿಕೊಂಡು ಮತ್ತೆ ಆ ನಿಂಬೆ ಹಣ್ಣನ್ನು ನೀವು ಏನು ಕಾರ್ಯಕ್ಕೆ ಅಂತಂದ್ಬಿಟ್ಟು ಸಂಕಲ್ಪ ಮಾಡ್ಕೊಂಡಿರ್ತೀರ ನೋಡಿ. ಸುಮಾರು ಜನ ನಮಗೆ ಒಡವೆಗಳು ಬೇರೆಯವ್ರಿಗೆ ಕೊಟ್ಬಿಟ್ಟಿದ್ದೀವಿ, ಅವರು ವಾಪಸ್ ಕೊಡಬೇಕು ಅಂತ ಕೂಡ ಕಮೆಂಟ್ ಮಾಡ್ತಾ ಇರ್ತಾರೆ ಸ್ನೇಹಿತರೆ. ಅಂದರೆ ನಾವು ಇನ್ನೊಬ್ರ ಕೈ ಕೊಟ್ಟ ಮೇಲೆ ಅದು ಎಷ್ಟು ಮಾತ್ರ ಬರುತ್ತೋ ಗ್ಯಾರಂಟಿ ಇರೋದಿಲ್ಲ. ಆದರೆ ಬೇರೆ ದಾರಿಯಲ್ಲಂತೂ ಆ ತಾಯಿ ನಮಗೊಂದು ಒಳ್ಳೆಯ ದಾರಿ ಅಂತೂ ತೋರಿಸೇ ತೋರಿಸ್ತಾರೆ. ಈ ರೀತಿ ನೀವು ಏನೇ ಕಷ್ಟಕ್ಕಾದ್ರೂ ನೀವು ಸಂಕಲ್ಪ ಮಾಡಿಕೊಂಡು ಮಾಡ್ಕೊಳ್ಬಹುದು. ಅಥವಾ ನಿಂಬೆಹಣ್ಣು ಟೈಮ್ಗೆ ನಮ್ಗೆ ಸಿಗಲಿಲ್ಲ ಅಕ್ಕ, ನಾವು ಕೆಲಸಕ್ಕೆ ಹೋಗಿದ್ದೀವಿ, ಬೇರೆ ಎಲ್ಲೋ ಔಟ್ಸೈಡ್ ಹೋಗಿದ್ದೀವಿ, ಇರೋ ಜಾಗದಲ್ಲೇ ಮಂತ್ರನ ಹೇಳ್ಕೊಳ್ಬಹುದಾ ಅನ್ನೋರು ಕೂಡ ಇದ್ದಾರೆ. ತಪ್ಪದೇ ಹೇಳ್ಕೊಳ್ಬಹುದು. ಯಾಕೆ ಇಷ್ಟು ವಿಶೇಷತೆ ಅಂದರೆ ನೀವು ಯಾವ ಜಾಗದಲ್ಲೇ ಇರಿ, ತಾಯಿ ಮೇಲೆ ನಂಬಿಕೆ ಇರಬೇಕಷ್ಟೇ. ನೀವು ಸ್ನಾನ ಮಾಡಿದರೂ ಅಷ್ಟೇ, ಸ್ನಾನ ಮಾಡದೇ ಇದ್ರೂ, ಅಕಸ್ಮಾತ್ ಗೊತ್ತಿದ್ದೋ ಗೊತ್ತಿಲ್ಲದೆ ನಾನ್ ವೆಜ್ ಏನಾದರೂ ತಿಂದುಬಿಟ್ಟಿದ್ರೂ, ಹಠಾತ್ತಾಗಿ ಏನಾದರೂ ತೊಂದರೆಗಳು ಬಂದುಬಿಟ್ಟಿದೆ, ನಮಗೆ ಸಮಸ್ಯೆ ಈಗ ಬಂದು ನಮ್ಮ ತಲೆ ಮೇಲೆ ಕುತ್ಕೊಂಡಿದೆ ಅನ್ನೋರು ನೀವು ಇದನ್ನು ಯಾವುದು ನೋಡದೆ ಹೇಳ್ಕೊಳ್ಬಹುದು. ಮಂತ್ರ ಹೀಗಿದೆ: ಓಂ ವಾರಾಹಿ ಜಂಬೆ ಜಂಬಿನಿ ನಮಃ. ತಾಯಿಯ ನಾಮ ಸ್ನೇಹಿತರೆ. ಈ ಮಂತ್ರವನ್ನು ಇವತ್ತು ಪಂಚಮಿ ಆಗಿರೋದ್ರಿಂದ ನೀವು ಐದು ಸಾರಿ ಹೇಳ್ಕೊಳ್ಳಿ. ನೀವೇನಾದರೂ ಕುಂಕುಮಾರ್ಚನೆ ಮಾಡ್ತೀವಿ ಅನ್ನೋದಾದರೆ ನಿಜವಾಗ್ಲೂ ಕುಂಕುಮಾರ್ಚನೆ ಮಾಡಿ ಈ ಮಂತ್ರವನ್ನು ಹೇಳ್ಕೊಳ್ತಾ ನೀವು ಕುಂಕುಮಾರ್ಚನೆ ಮಾಡಿ. ಮತ್ತು ಆ ಕುಂಕುಮ ಪ್ರತಿನಿತ್ಯ ನಿಮ್ಮ ಹಣೆಗೆ ಇಟ್ಕೊಳ್ಳಿ. ನಿಂಬೆ ಹಣ್ಣನ್ನು ನೀವು ಯಾವುದಾದ್ರೂ ನಿಮ್ಮ ಪರ್ಸಲ್ಲಿ ಪ್ರತಿನಿತ್ಯ ನೀವು ಕೆಲಸಕ್ಕೆ ಹೋಗೋರಾದರೆ ನಿಮ್ಮ ವಾಲೆಟ್ಟಲ್ಲಿ ಇಟ್ಕೊಂಡು ಹೋಗಿ. ಅದು ಒಣಗದ ಮೇಲೆ ನೀವು ಯಾರು ತುಳಿದೇ ಇರುವ ಪ್ರದೇಶದಲ್ಲಿ ಹಾಕಬಹುದು. ಈ ರೀತಿ ಪರಿಹಾರಗಳನ್ನ ಇವತ್ತು ಪಂಚಮಿ ಇರೋದ್ರಿಂದ ನೀವು ಯಾವುದೇ ಯೋಚನೆ ಮಾಡದೆ ಮಾಡಿಕೊಳ್ಳಿ. ಆಗ ಮೂರು ಪಂಚಮಿಯಷ್ಟರಲ್ಲಿ ನಿಮ್ಮ ಕೋರಿಕೆ ನೆರವೇರುವ ಎಲ್ಲ ಸೂಚನೆಗಳು ಆ ತಾಯಿ ನಿಮಗೆ ಕೊಡ್ತಾಳೆ. ಇಷ್ಟೇ ಸುಲಭವಾದ ವಿಧಾನ. ಎಲ್ರಿಗೂ ಧನ್ಯವಾದಗಳು.